Hi hello guys, welcome back to Ravi brother loft YouTube channel. ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವೀಡಿಯೋ ಏನು ಅಂತ ನೀವು ತಮ್ಮೇಲೆ ಟೈಟಲೆಲ್ಲ ನೋಡಿರ್ತೀರ. ಯಾರು ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನು ನೀವು ಬೇಗ ನೋಡ್ಕೊಂಡು ವೀಡಿಯೋ ಎಲ್ಲ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಆಮೇಲೆ ಇವತ್ತು ಟೈಟಲ್ ನೋಡಿರ್ತೀರ ಏನು ಅಂತ, ಹೆಂಗೆ ಪಟಗಳಿಗೆ ನೋಡ್ಕೊಳ್ಳೋದು ಅಂತೆಲ್ಲ ವಿಡಿಯೋದಲ್ಲಿ. ಈಗ ಬನ್ನಿ ಫ್ರೆಂಡ್ಸ್, ವಿಡಿಯೋ ಒಳಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಕ್ಕಿಗಳೆಲ್ಲ ಒಳಗಿದ್ದಾವೆ, ಈಗ ಆಚೆ ಹಾಕೊಳ್ಳೋದ ಬನ್ನಿ. ನೋಡಿ, ಈ ಕೋಲ್ಡ್ ಕ್ಲೈಮೇಟಲ್ಲಿ ಎಷ್ಟು ಹುಷಾರಾಗಿ ನೋಡ್ಕೋಬೇಕು. ಒಂಚೂರು ಯಾಮಾರ್ಬಿಟ್ರು ಹಕ್ಕಿಗಳು ಹಕ್ಕಿಗಳಿಗೆ ಏನಾರ ಒಂದು ಆಗ್ಬಿಡುತ್ತೆ. ನಮ್ಮದು ಎಲ್ಲ ಪರ್ಫೆಕ್ಟ್ ಆಗಿದ್ದಾವೆ ನೋಡಿ. ಪಟಾನು ಪರ್ಫೆಕ್ಟಾಗೈತೆ, ಅದ್ರ ಬಗ್ಗೆ ಹೇಳ್ತೀನಿ. ಆಮೇಲೆ ಹಂಗೆ ಮೋಷನ್ ಎಲ್ಲ ನೋಡ್ಕೊಳ್ಳಿ, ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಆಗೈತೆ, ವ್ಯತ್ಯಾಸ ಏನು ಅಂತೆಲ್ಲ. ಇದು ನೋಡಿ, ಇದು ಫುಲ್ಲು ಮಸ್ತಿಲೈತೆ. ಈಗ ಒಂದೊಂದಾಗಿ ಆಚೆಗಡೆ ಬಿಟ್ಕೊಳ್ಳೋದ ಬನ್ನಿ. ನೋಡಿ, ಯಾರು ಅಲ್ಲಿ ವಿಮಲೆಲ್ಲ ಹೋಗ್ತಿ ಹೋಗಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಇದೊಂದು ಫುಲ್ ಮಸ್ತಿ ಬಂದ್ಬಿಟ್ಟೈತಾ ನೋಡಿ. ಅದು ಗಂಡ ಹತ್ರ ಹೋಯ್ತಾನೆ ಐತೆ. ಅದು ನೋಡಿದ್ರೆ ಮೊಟ್ಟೆ ಇಕ್ಕಾಗಂಟ ಸುಮ್ಮನೆ ಇರುತ್ತೆ. ಮೊಟ್ಟೆ ಇಕ್ಕಾದ್ಮೇಲೆ ಫುಲ್ಲು ನರ್ಕ ತೋರಿಸ್ಬಿಡುತ್ತೆ ಅದಕ್ಕೆ. ಅದಕ್ಕೆ ಸಿಂಗಲ್ ಹಂಗೆ ಮಾಡಿದರೆ ಅದ್ರ ಹತ್ರನೇ ಹೋಗ್ತಾ ಐತೆ, ಏನು ಮಾಡೋಕ್ಕಾಗಲ್ಲ. ಅದ್ರದ್ದೇ ಬೇರೆ ಥರ ಇರುತ್ತೆ ಲೈಫು. ಇದು ಎಸೆನೋ ಅಂದರೆ ಇವತ್ತು ನಾನು ಒಬ್ಬನೇ ಇದ್ದೀನಿ, ನಮ್ಮ ಫ್ರೆಂಡ್ ಬಂದಿದ್ರೆ ಎಸಿಬೋದಿತ್ತು. ನೋಡಿ, ಈ ಮಕ್ಷಿದು ಸೇಲ್ ಅಂತ ಅಂದ್ಬಿಟ್ಟು ಇಲ್ಲೇ ಐತಲ್ಲ ಅಂತೆಲ್ಲ ಅನ್ ಅಂತೀರ, ಅದನ್ನು ಹೇಳ್ತೀನಿ ಈ ವಿಡಿಯೋದಲ್ಲೇ.
ನಾನು ವೀಡಿಯೋ ಎಲ್ಲ ಕ ಚೆನ್ನಾಗಿ ಮಾಡ್ತಿದ್ದೀನಾ ಇಲ್ವಾ, ಚೆನ್ನಾಗಿ ಮಾಡ್ತಿಲ್ವಾ ಏನು ಅಂತೆಲ್ಲ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ಒಂದು ಸ್ವಲ್ಪ ಕ್ಲಿಯರ್ ಆಗಿಬಿಡುತ್ತೆ. ಒಂದು ಡೌಟ್ ಐತೆ, ನೀಟಾಗಿ ಮಾಡ್ತಿದ್ದೀನೋ ಮಾಡ್ತಿಲ್ವೋ ಅಂತ. ಅದು ನನಗೆ ಗೊತ್ತಾಗಲ್ವಲ್ಲ ನೀಟಾಗಿ ಮಾಡ್ತಿದ್ದೀನೋ ಮಾಡ್ತಿಲ್ವೋ ಅಂತ. ನೀವು ನೋಡಿ ನೀವು ನೋಡಿರ್ತೀರ ನನ್ನ ವೀಡಿಯೋನ, ಅವಾಗ ನಿಮಗೆ ಗೊತ್ತಾಗುತ್ತೆ ನೀಟಾಗಿ ಮಾಡ್ತಿದ್ದಾನಾ ಮಾಡ್ತಿಲ್ವಾ ಅಂತ. ಅವಾಗ ನೀ ಕಮೆಂಟ್ ಮಾಡಿ ಅಂತ ನಾನು ಹೇಳ್ತೀನಿ. ಆಮೇಲೆ ಗೂಡೆಲ್ಲ ಇದು ಚೇಂಜ್ ಮಾಡೋಣ ಅಂತ ಇದ್ದೀನಿ. ಸಪೋರ್ಟ್ ಮಾಡ್ತಾ ಇದ್ದರೆ ನೀವು, ಸಪೋರ್ಟ್ ಮಾಡಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನೋಡಿ ಇದ್ರದ್ದು ರೆಕ್ಕೆಗಳು ನೋಡಿ ಹೆಂಗಾಗೈತೆ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ ಹೇಳ್ತೀನಿ. ಈಗ ಬಾಗಿಲು ಡೋರೆಲ್ಲ ಹಾಕೊಬಿಡೋದ ಇಲ್ಲಿ. ಬರೀ ಅಕ್ಕಿ ಬಿಡೋದೇ ನಾಲ್ಕು ನಿಮಿಷ ಐದು ನಿಮಿಷ ಆಗೋಗೈತೆ, ಏನು ಮಾಡೋಕ್ಕಾಗಲ್ಲ. ಈಗ ಮೇಯ್ನು ಮೇಯ್ನ್ ಟಾಪಿಕ್ ಬರ ಟಾಪಿಕ್ ಕಡೆ ಬರೋದ, ಪಟಗಳಿಗೆ ಹೆಂಗೆ ನೀಟಾಗಿ ನೋಡ್ಕೋಬೇಕು, ಅಂದಮೇಲೆ ಜೊತೆಗಳು ಯಾವಾಗ ನೀಟಾಗಿ ನೋಡ್ಕೊಳ್ಳಲ್ಲ ಕಕ್ಕಲ್ಲ ಪಟಾಗೆ ಅಂತ ಹೇಳ್ತೀನಿ. ಏನಪ್ಪ, ಪಟ ಮೊಟ್ಟೆಯಿಂದ ಆಚೆ ಬಂದಮೇಲೆ ಫಸ್ಟು ಮೂರು ದಿವಸ ಮಿಲ್ಕ್ ಹಾಕುತ್ತೆ. ಮಿಲ್ಕು ಅದರದ್ದು ಹೊಟ್ಟೆಲೇ ಹಾಕುತ್ತೆ. ಮಾಮೂಲಿ ಮ ಪಾಪು ಆದಾಗ ಫಸ್ಟು ಹಾಲೆಲ್ಲ ಕೊಡ್ತಾರಲ್ಲ, ಆ ಥರ ಪಟಾಗೂ ಹಂಗೆ ಹಾಲು ಕೊಡುತ್ತೆ ಅವ ಜೊತೆಗಳು. ಅದು ಒಂದು ಮೂರು ದಿವಸ ನಾಲ್ಕು ದಿವಸ ಹಾಲು ಥರ ಕೊಟ್ಟು ಆಮೇಲೆ ಮೇವೆಲ್ಲ ಕಕ್ಕುತ್ತೆ. ಆ ಟೈಮಲ್ಲಿ ರಾಗಿನೇ ಕೊಟ್ಕೊಬನ್ನಿ, ಬೇರೆ ಏನು ದೊಡ್ಡ ಮೇವು ಏನು ಕೊಡೋಕ್ಕೋಗಬೇಡಿ, ಸುಮ್ಮನೆ ಎಡವಟ್ಟಾಗುತ್ತೆ. ಆಮೇಲೆ ಒಂದು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಇಲ್ಲ ಒಂದು ತಿಂಗಳು ತಗೊಳ್ಳಿ. ಒಂದು ತಿಂಗಳು ನೀಟಾಗಿ ಕಕ್ಕುತ್ತೆ. ಅದು ದೊಡ್ಡದಾಯ್ತಾ ಆಯ್ತಾ ನಾವು ಮೇವು ಜಾಸ್ತಿ ಹಾಕೋ ಬರಬೇಕು. ಒಂದೇ ಮೇವು ಈಗ ನಾನೊಂದು ಒಂದು ಇಡೀ ಹಾಕಿರ್ತೀನಿ ಪಟ್ಟ ಆಗಿ ಒಂದು ಒಂದು ವಾರ ಆದ ಒಂದು ವಾರ ಹಂಗೆ ಇದ್ದಾಗ, ಆಮೇಲೆ ಪಟ್ಟ ಒಂದು ತಿಂಗಳಾದ್ಮೇಲೂ ಒಂದೇ ಒಂದು ಅಡಿ ಒಂದು ಇಡೀ ಹಾಕಿದ್ರೇ ಏನಪ್ಪ ಅದು ಬರೀ ಅಕ್ಕಿಗೆ ಮಾತ್ರ ಆಗುತ್ತೆ. ಪಟಾಕ್ ಜಾಸ್ತಿ ದೊಡ್ಡ ಆಯ್ತಿರುತ್ತಲ್ವ ಪಟಾನು, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಬರ್ತಾಯಿರಿ. ಆಮೇಲೆ ಇದು ಸೀಕ್ಲು ಬರ್ತಾ ಇರಲಿಲ್ಲ, ಸ್ವಲ್ಪ ಟ್ಯೂಬ್ಗಳು ಫುಲ್ ಟ್ಯೂಬ್ ಒಡೆದೋಗ್ಬಿಡ್ತಿತ್ತಲ್ಲ, ಆಮೇಲೆ ಬ್ಲಡ್ ಎಲ್ಲ ಅಲ್ಲೇ ಇದು ಚೆಲ್ಲೋಯ್ತು. ಅದಕ್ಕೆ ಅದ್ರಲ್ಲಿ ಶೆ ಏನು ಸ್ಟ್ರೆಂತೇ ಇರಲ್ವಲ್ಲ ನಮಗೂ ಹಂಗೆ ಏನಾರ ಬ್ಲಡ್ ಏನಾರ ಲಾಸ್ ಆದರೆ ನಾವು ಸ್ವಲ್ಪ ವೀಕ್ ಆಯ್ತೀವಲ್ಲ, ಅದು ವೀಕ್ ಆಗ್ಬಿಟ್ಟೈತೆ. ಈಗ ನಾನು ಕಡಲೆಕಾಳು ಕಡಲೆಕಾಳೆಲ್ಲ ಕೊಟ್ಕೊ ಬರ್ತಾಯಿದ್ದೀನಿ. ಅವಾಗ ಅದಕ್ಕೀಗ ನೋಡಿ ಫುಲ್ ಪುಕ್ಕೆಲ್ಲ ಬರ್ತಾ ಬರ್ತೈತೆ ಈಗ ಆಗಲೇ. ಆಮೇಲೆ ಎಷ್ಟು ಕಡಲೆಕಾಳು ಏನು ಅಂತ ಎಷ್ಟು ಕೊಡಬೇಕು ಅಂತೆಲ್ಲ ಅಂದರೆ, ಈಗ ನಾನು ಇದ್ರ ಮುಂಚೆ ಒಂದು ವಾರ ಎರಡು ವಾರ ಹಿಂದೆ ಎಷ್ಟು ಇಪ್ಪತ್ತು ಇಪ್ಪತ್ತು ಕಡಲೆಕಾಳು ಕೊಟ್ಟು ಒಂದು ಸಿರೆಂಜ್ ಫುಲ್ಲು ನೀರು ಕೊಡ್ತಿದ್ದೆ.
ಅದು ಯಾವಾಗ ಅಂದರೆ ಅಕ್ಕಿಗೆಲ್ಲ ನೀ ಮೇವೆಲ್ಲ ಹಾಕಿ ಲಾಸ್ಟಲ್ಲಿ ನೀರು ತೋರಿಸ್ಬೇಕಾದ್ರೆ ಅವಾಗ ಎತ್ಕೊತಿದ್ದೆ. ಯಾಕಂದರೆ ಅವಾಗ ಸ್ವಲ್ಪ ಅಕ್ಕಿನೂ ಅಕ್ಕಿನೂ ತಿನ್ಸಿರುತ್ತಲ್ವ, ಆಗ ಅಲ್ಲಿಗೆ ಅಲ್ಲಿಗೆ ಮ್ಯಾನೇಜ್ ಆಗಿರುತ್ತೆ ಅಂತ ನಾನು ಹೇಳ್ತೀನಿ. ನಾನು ನೋಡಿ ಎಲ್ಲ ಇಲ್ಲಿ ಇದಾಗೈತೆ. ಆವ ಆಮೇಲೆ ಇವಾಗ ಎಷ್ಟು ಕೊಡ್ತಿರ್ಬೋದು ಅಂತ ಅಂದರೆ ನಾನು ಐವತ್ತು ಕೊಡ್ತಾಯಿದ್ದೀನಿ ಈ ಪಟ್ಟಕ್ಕೆ. ಈಗ ಕೊಡ್ತಿರೋದು ಕರೆಕ್ಟಾಗಿ ಆಗ್ತೈತೆ, ಇಷ್ಟು ದೊಡ್ಡ ಇಷ್ಟಾಗಿರೋದಕ್ಕೂ. ಮತ್ತು ಆಮೇಲೆ ರಾಗಿ ಎಲ್ಲ ಇದೆ ಎತ್ಕೊತೈತೆ, ಟ್ರೇ ಹಾಕ್ತೀನಲ್ಲ ಮೇ ಹಕ್ಕಿಗಳಿಗೆ ಆವಾಗ. ಈಗ ನನಗೇನು ತೊಂದರೆ ಆಯ್ತಿಲ್ಲ ನೋಡಿ, ಎಷ್ಟು ಆರಾಮಾಗಿ ಓಡಾಡ್ಕೊಂಡು ಅವು ಈ ಥರ ಬಿಟ್ಟರೆ ಬೇಗ ತಿನ್ನೋದೆಲ್ಲ ಎತ್ಕೊ ರಾಗಿ ಎತ್ಕೊಳ್ಳೋದೆಲ್ಲ ಕಲ್ತ್ಬಿಡುತ್ತೆ. ಏನೋ ತಿಂತಿದ್ದಾವಲ್ಲ ನಾನು ಟ್ರೈ ಮಾಡೋಣ ಅಂತ ಅವು ತಿನ್ನೋಕ್ಕೆ ಎತ್ಕೊಂಡು ಶುರು ಆಗುತ್ತೆ. ಆಮೇಲೆ ರಾಗಿನೂ ಒಬ್ಬೊಬ್ರು ಕೊಡ್ತಾರೆ, ರಾಗಿ ಒಬ್ಬೊಬ್ರು ಎಲ್ಲ ಎಲ್ಲರೂ ಕೊಟ್ಟೇ ಕೊಡ್ತಾರೆ. ಅದು ಒಂದು ಇಡೀ ಬ ಬಲೂನ್ ಫೀಡ್ ಬಲೂನ್ ಫೀಡ್ ಥರ ಇರುತ್ತೆ ಅದು, ಎಲ್ಲರಿಗೂ ಗೊತ್ತು, ಅಕ್ಕಿ ಸಾಕಿರೋರ್ಗೆ ಮತ್ತು ಪಟ್ಟ ಆಗಿರೋರ್ಗೆ ಎಲ್ಲರಿಗೂ ಗೊತ್ತು ಬಲೂನ್ ಫೀಡರು. ಅದು ನನ್ನ ಹತ್ರ ಇಲ್ಲ, ಅದು ತರಿಸ್ಬೇಕು, ಒಬ್ರ ಹತ್ರ ಐತೆ. ಅದನ್ನು ಇವತ್ತು ವೀಡಿಯೋ ಮಾಡ್ತಿರೋದು ಶನಿವಾರ, ಆದರೆ ಇದ್ರ ವೀಡಿಯೋ ಬರೋದು ಭಾನುವಾರ ಸಾಯಂಕಾಲ ಬರುತ್ತೆ. ಬೇಗ ಅವ್ರ ಹತ್ರ ಭಾನುವಾರ ಫ್ರೀ ಆಗಿರ್ತಾರೆ, ಭಾನುವಾರ ಹೋಗಿ ಇಸ್ಕೋಬೇಕು. ಆದರೆ ಭಾನುವಾರ ನಾನು ಆಚೆ ಹೋಗ್ತಾ ಇದ್ದೀನಿ. ಇವ್ನು ಯಾವಾಗ ನೋಡು ಆಚೆ ಹೋಯ್ತಾನೆ ಏನು ಅಂತೆಲ್ಲ ಅಂತಿರ್ತಾರೆ, ಏನು ಮಾಡೋದ. ನಿನ್ನೆ ಏನಪ್ಪ ಇಂಡಿಪೆಂಡೆನ್ಸ್ ಡೇ ದಿವಸನೂ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಹೋಗಿದ್ದೆ. ಆಮೇಲೆ ಮತ್ತೆ ಭಾನುವಾರ ಮತ್ತೆ ಒಂದು ಫಂಕ್ಷನ್ ಐತೆ, ಅದಕ್ಕೆ ಹೋಗ್ಬೇಕು. ಆಮೇಲೆ ಅಷ್ಟೇ, ಇನ್ನೇನು ಫಂಕ್ಷನ್ ಇಲ್ಲ ಏನಿರಲ್ಲ. ಹಾಗೆ ಮಾಮೂಲಿ ವೀಡಿಯೋ ಎಲ್ಲ ಮಾಡ್ತಿರ್ತೀನಿ. ಆಮೇಲೆ ಮಕ್ಷಿ ಸೇಲ್ ಆಯ್ತು ಸೇಲ್ ಆಯಿತು ಶಿವಮೊಗ್ಗಕ್ಕೆ, ಮತ್ತು ಇನ್ನೂ ಯಾಕೆ ಇಲ್ಲೇ ಐತೆ ಅಂತ ಅಂತಿರ್ವ ಅಂತೀರ ಒಬ್ಬೊಬ್ಬರು. ಯಾಕೆ ಇಲ್ಲೇ ಐತೆ ಅಂದರೆ ಅವ್ರಿಗೆ ಸ್ವಲ್ಪ ರೇಟ್ ಜಾಸ್ತಿ ಆಯಿತು, ಮತ್ತು ಟ್ರಾನ್ಸ್ಪೋರ್ಟೇಷನ್ದು ಅವರೇ ಕೊಡಬೇಕು ಅಂತ ಬೇಡ ಅಂತ ಅಂದರು ಲಾಸ್ಟ್ ಮೂಮೆಂಟಲ್ಲಿ ಅವತ್ತಿನ ದಿವಸ ಸಾಯಂಕಾಲ. ಅದಕ್ಕೆ ಆಮೇಲೆ ವೀಡಿಯೋ ಮಾಡಿ ಅವತ್ತೇ ಬಿಟ್ಟೆ. ಅವತ್ತು ವೀಡಿಯೋ ಮಾಡಿದೆ, ಸುಮ್ಮನೆ ಸುಮ್ಮನಿರೋದು ಯಾಕೆ ಅಂತ. ಸೊ ಬೇರೆಯವರು ಒಂದಿಬ್ಬರು ಮೂವರು ಕೇಳಿದರು ಮಕ್ಷಿ, ನಾನು ನಾನು ಸೋಲ್ಡ್ ಔಟ್ ಅಂತ ಅಂದ್ಬಿಟ್ಟೆ. ಈಗ ಸೋಲ್ಡ್ ಔಟ್ ಆಗಿಲ್ಲ ಪಿ ಮಕ್ಷಿ. ಬೇ ಇಷ್ಟ ಆಗಿರೋರು ಫೋನ್ ಮಾಡಿ. ಮತ್ತೆ ಈಗ ತೋರಿಸ್ತಿದ್ದೀನಿ, ಮತ್ತೆ ಆಪರ್ಚುನಿಟಿ ಬಂದೈತೆ ನಿಮಗೆ. ಆದರೆ ಈಗಲೇ ಹೇಳ್ತಿದ್ದೀನಿ, ಟ್ರಾನ್ಸ್ಪೋರ್ಟೇಷನ್ ಬೇಕಾದ್ರೆ ನಾನು ಒಂದು ಸ್ವಲ್ಪ ಕಟ್ಕೊ ಅರ್ಧ ಅರ್ಧ ಕಟ್ಬೋದು, ಫುಲ್ಲು ನಾನೇ ಕಟ್ಟೋಕ್ಕಾಗಲ್ಲ. ಯಾಕಂದರೆ ಇನ್ನು ಈಗ ಈಗ ನಾನು ಇದು ಮಾಡ್ತಿದ್ದೀನಲ್ಲ, ಅದಕ್ಕೇ ಬೇಕಾದ್ರೆ ಒಂದು ಫಿಫ್ಟೀನ್ ಕೆ ಟ್ವೆಂಟಿ ಕೆ ಆದರೆ ನಾನೇ ಫುಲ್ಲು ಏನಪ್ಪ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನನ್ನದೇ ಇರುತ್ತೆ. ಇನ್ನೇನು ಬರೀ ನಿಮ್ಮದು ಅಕ್ಕಿದು ಮಾತ್ರ ಕಾಸು ಕೊಡಬೇಕು. ಆಮೇಲೆ ಅವರಿಗೆ ಹೇಳಿದ್ದೆ, ಏನಪ್ಪ ಅಕ್ಕಿ ಅಮೌಂಟ್ ಜಾಸ್ತಿ ಆಗಿತ್ತು ಅಂತ ಅವಾಗೂ ಹೇಳಿದ್ದೆ ಅವರಿಗೆ, ಕಮ್ಮಿ ಮಾಡ್ಕೊತೀನಿ ಬ್ರೋ ನೆಕ್ಸ್ಟ್ ಟೈಮು ಅಂತ. ಆದರೆ ಬೇಡ ಅಂದರು, ಬಿಡಿ ಏನಾಗಲ್ಲ, ಅವರಿಲ್ಲ ಅಂದರೆ ಬೇರೆಯವ್ರು ತೊಗೊತಾರೆ. ಬೇರೆಯವ್ರಿಗೆ ಈಗ ಮತ್ತೆ ಈಗ ಈ ವಿಡಿಯೋದಲ್ಲಿ ಹೇಳಿ ಹೇಳಬೇಕು. ಈ ಇವಾಗ ಮಕ್ಷಿ ಸೇಲ್ಗಿದೆ, ಯಾರೂ ತೊಗೊಂಡಿಲ್ಲ. ಮತ್ತು ಆ ಧೂಮ ಹೆಣ್ಣು ಸೇಲ್ಗೈತೆ, ಆ ಧೂಮ ಹೆಣ್ಣು ಮಸ್ತಾಗಿ ಆರುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಇಲ್ಲ ಮನೆಯಲ್ಲಿ ಇಳಿಯಲ್ಲ ನೀಟಾಗಿ, ಒಂದು ಟವರ್ ಐತೆ ಅಂತ ಒಂದು ಅದೇ ಒಂದು ಇದು ಫಾಲ್ಟು. ಇಲ್ಲ ಅಂದರೆ ಎಲ್ಲ ಆರಿಸಿ ನಿಮಗೆ ರಿಸಲ್ಟಾಗಿ ತೋರಿಸ್ತಿದ್ದೆ. ಏನು ಮಾಡೋದು, ನಾವು ರಿಸಲ್ಟಾಗಿ ತೋರ್ಸೋಣ ಅಂದರೆ ಟವರ್ ಐತೆ, ಆರೋಕ್ಕೆ ಹೋಗಲ್ಲ, ಖಾಲಿ ಕೂತ್ಕೊತೈತೆ. ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು. ಅವತ್ತಿಂದ ಹೇಳ್ತಾನೆ ಇದ್ದೀನಿ ಮಾಡಬೇಕು ಮಾಡಬೇಕು ಅಂತ, ಆದರೆ ಮಾಡ್ತಾನೇ ಇಲ್ಲ ನಾನು. ಒಂದು ದಿವಸ ಅದಕ್ಕೆ ಒಂದು ದಿವಸ ಕರೆಕ್ಟಾಗಿ ಒಂದು ಟೈಮ್ ತೊಗೊಂಡು ಮಾಡಬೇಕಂತ ಕುತ್ಕೊಂಡು ಕೆಲಸ ಕೊಡ್ತೀನಿ ಅಲ್ಲಿಗೆ. ಇಷ್ಟು ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you for watching this video guys, bye. ಆಮೇಲೆ ಇನ್ನೂ ಏನಾರ ಇನ್ಫ ಇದು ಇನ್ಫಾರ್ಮೇಟಿವ್ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ಕಮೆಂಟ್ ಬೇರೆ ಮಾಡ್ತಾಯಿಲ್ಲ, ಒಂದೆರಡು ಕಮೆಂಟ್ ಮಾಡಿರಿ ಅಷ್ಟೇ. ಅಕ್ಕಿ ಕಣ್ಣು ಮತ್ತು ಅಕ್ಕಿ ಬಣ್ಣದ್ದು ಅದನ್ನೇ ಸ್ಯಾಟರ್ಡೆ ಹಾಕಿದ್ದೀನಿ ವೀಡಿಯೋದಲ್ಲಿ, ಅದು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ನನಗೇನು ಗೊತ್ತಿತ್ತು ಅದು ಅದ್ರ ಬಗ್ಗೆ ಇನ್ನೇನಿಲ್ಲ. ಆಮೇಲೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಮಾ ಆಗಲ್ಲ ಅಂತ ಏನು ಹೇಳ್ತಿಲ್ಲ, ಏನೋ ನಂಗೆ ಅಲ್ಪ ಎಷ್ಟು ಗೊತ್ತು ಅಷ್ಟು ಮಾಡ್ತಿದ್ದೀನಿ. ಗೊತ್ತಿರೋ ಹತ್ರ ಕ್ಲಿಯರಾಗೆ ಒಂದು ದಿವಸ ಎಲ್ಲ ಒಂದು ದಿವಸ ಮಾಡೇ ಮಾಡ್ತೀನಿ. Thank you for watching this video guys, bye.